ರೀ ರೀ ಎಲ್ಲಿದ್ದೀರಿ? ಬರ್ರಿ ಒಂಜರ. ಇವ್ರಾರ ಏನಾರ ಹೇಳ್ಬೇಕಂದಾಗ ಮನ್ಯಾಗ ಇರಂಗಿಲ್ಲ ನೋಡು. ಎಲ್ಲಿ ಹೋಗ್ತಾವ ಏನೋ ಏನು ಕತ್ತಿನೋ. ಅಪ್ಪ ಮಗ ಎಡ್ಡು ಇದ್ರೆ ಎಡ್ಡು ಅಂತವ. ಅಲ್ಲ, ಇಟ್ಟು ಸಿಹಿ ಸುದ್ದಿ ತಂದೀನಿ ನಾ ನೋಡಿದ್ರೆ ಎಲ್ಲಿ ಹೋಗಿರ್ಬೇಕು ಇವರು? ಹೊರಗಿರಾಗ ಹೋದ್ರೇನು ಅಡ್ಡಾಡಕ? ಅಡ್ಡಾಡಕ್ ಹೋದ್ರ ಆತ್ ನೋಡು ಅಪ್ಪ ಮಗ ಇಬ್ರು. ಮನೆಗೆ ಬರ್ಬೇಕನ್ನ ಸುದ್ದಿನೇ ಇರಂಗಿಲ್ಲ ಇಬ್ರಿಗೂ. ಏ ರೀ, ಏ ರಾಹುಲ, ಅದೇನ್ಲ ಎಲ್ಲ ನಿಮ್ಮ ಅಪ್ಪ ಕರ್ಕೊಂಬ ಒಂದಿಟ್ಟು ಒಲಿ ಮೇಲೆ ಅನ್ನಕ್ಕಿಟ್ಟಿನಿ, ಬಂದ್ರೆ ಉಕ್ಕ ಹೊಕ್ಕತ್ತೈತೆ. ನಾ ಕೂತ್ರ ಇಟ್ಟ ನೋಡಿ ಇವತ್ತು ಬರೀ ಇದಾಯ್ತು, ಹೊರಗ ಹೊರಗ ಹೊರಗ. ರಾಹುಲ, ಏ ರಾಹುಲ,
ಯವ್ವ, ಯಾಕ್ ಬೇವ ಅಟ್ ಒದರ್ಲಕತ್ತೀದಿ? ಅಲ್ಲ, ಅಪ್ಪ ನಾನು ಹೊರಗಿದೀವಿ, ಬರಕತ್ತಾನ ಅಪ್ಪ, ತಡಿ ಒಂದಿಟ್ಟು. ಏನು ಒದರ್ತೀವ ನೀ? ಯಾರ ಬರೀ ಒದರದ್ರಾಗ ಇರ್ತಿದ್ ನೋಡು.
ಹಲ ಹಲಕಟ್ಟನ ಬಾಡ್ಯ. ಅಲ್ಲ, ನಾ ಕರಿಲಕತ್ರ ಒದರ್ಲಕತ್ತೀನಿ ಅಂತ ಹೇಳ್ತಿದ್ದಿ. ಹಾ, ಅಲ್ಲ, ನಿಮ್ಮಪ್ಪ ಏನಂತ ಗನಂದಾರಿ ಕೆಲಸ ಮಾಡಕತ್ತಾನ? ಲಗನ್ ಬಾ ಅಂತ ಹೇಳಕ್ಕಾಗಲ್ಲ ನಿಮ್ಮಪ್ಪ.
ಏ ಬರಕತ್ತಾರ ಯವ್ವ. ಯಪ್ಪ, ಯಪ್ಪ, ಜಲ್ದಿ ಬಾರ ಯಪ್ಪ.
ತೋ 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 ತೋ, ಇವ್ನವನ ಏನಾತ್ರೆ ನಿಮ್ಗ? ಎದಕ್ಕೆ ಒದರ್ಲಕತ್ತಾಳ ನಿಮ್ಮವ್ವ? ನೀನು ಹಂಗ ಹರ್ಕೊಳಕತ್ತಿಯಲ್ಲ, ಏನಾತು? ಏ ಏನಾತ ಗಿರಿಜಿ, ಏನ ಎದಕ್ಕೆ ಕರೆಕತ್ತೀಯ ಅಂತ ಪರಿ?
ಏ ಅಲ್ಲರಿ, ನಾ ಏನೋ ಸುದ್ದಿ ಹೇಳ್ಬೇಕಂತ ಬಂದ್ರೆ ನೀವೇನ್ ಹಿಂಗ್ ಮಾತಾಡ್ತೀರಿ? ಅಲ್ಲ, ಏನಂತ ಬರೀ ಕೆಲಸ ಐತಿ ನಿಮಗೆ ಹೊರಗ?
ಏ ನಿಮ್ಮವನ, ಅಲ್ಲ ಬಡ್ಡಿ ಕೊಡಕ್ ಬಂದಿದ್ರು ಯಾರ, ಅದಕ್ಕೆ ಲೆಕ್ಕಪತ್ರ ಮಾಡಕತ್ತಿದ್ದೆ. ಏನು ಯಾವಾಗೂ ಏನ ಒದರದಿರ್ತೀನಿ ನೋಡಿ ನಿಂದರ, ಒಟ್ಟು ಏನೋ ಒಂದಿರ್ತದ ನೋಡು. ಹ್ಞೂ.
ಅಯ್ಯ, ಬಡ್ಡಿ ಕೊಡಕ್ ಬಂದಿದ್ರೇನ? ಗೊತ್ತಿಲ್ಲ ಬಿಡ ನಂಗ. ನಾ ಏನೋ ಸುಮ್ಮ ಏನಕ್ಕ ಮಾಡಕತ್ತಿರತ್ತೆ ಕರ್ನ. ಅಂದಂಗ ಬಡ್ಡಿ ಕೊಟ್ರೇನು? ಏಟು ಕೊಟ್ರು ಬಡ್ಡಿ? ಮತ್ತೆ 4 ರಂಗ್ ತೊಗೊಂಡ್ರಿ, 5 ರಂಗ್ ತೊಗೊಂಡ್ರಿ?
ಏ ಇಲ್ಲ ಇಲ್ಲ, ನನ್ನ ಕಡೆ 5 ರಂಗ ಬಡ್ಡಿ, ಎಲ್ಲಿ 4 ರಂಗ 3 ರಂಗನ ಕೊಡಂಗಿಲ್ಲ ಯಾರಿಗೂ, 5 ರಂಗ ತೊಗೊಂಡಿನಿ.
ಹಾಂ, ಬೇಷ್ ಮಾಡಿರಿ ನೋಡು. ಮತ್ತೆ ಹಂಗ ಮಾಡ್ರ ಮತ್ತೆ. ಎಲ್ಲಾರ 3 ರಂಗ 4 ರಂಗ ಕೊಡಕ್ಕೆ ಹೋಗ್ಬಿಡ್ರಿ ಯಾರಿಗೂ. ನಾವು ಮನೆ ಕಟ್ಟೋದೈತಿ, ಜಾಸ್ತಿ ಜಾಸ್ತಿ ಬಡ್ಡಿ ತಗೋರಿ ನೀವು ಅದ.
ಅಯ್ಯ ಆತ ಹೇಳ ಬಾವ, ನಂಗೆ ಗೊತ್ತೈತಿ ಎಟ್ ತೊಗೋಬೇಕು ಏಟಿಲ್ಲ ಅಂತ ಹೇಳ್ಕಿಸಿದ್ರ. ಎದಕ್ಕೆ ಕರಿಲಕತ್ತಿದಿಲ್ಲ ಮೊದಲು ಅದು ಹೇಳು.
ಅಯ್ಯ ಅದ ರೀ, ನಾನು ಅದ ಮತ್ತೆ ತವ್ರ ಮನೆಯಿಂದ ಆಸ್ತಿ ತಗೋತೀನಿ ಅಂತ ಹೇಳಿದ್ನಲ್ಲ. ಮತ್ತೆ ನೋಡ್ರಿ, ಈಗ 2 ಎಕರೆ ಹೊಲ ಮನಿನೂ ನಾವ ತಗೊಂಡ್ಬಿಟ್ವಿ. ರಾಜಿಗೆ ಬಾತ್ ಹೇಳಿದ್ನ್ಯಾ, ಮತ್ತೆ ರಾಜ್ ಬಂದಿಲ್ಲ. ನಾನು ಆಕಿನೂ ಕೂಡಿ ಚಂದಾಗಿ ಜಗಳಾಡಿದ್ವ್ಯಾ. ಜಗಳಾಡಿ ಕೇಸ್ ಮಾಡ್ತೀವಂದೆ. ಕೇಸ್ ಮಾಡ್ತೀವಿ ಅಂದ ಕೂಡಲೇ ನಮ್ಮ ಅಣ್ಣ ಎಲ್ಲ ನೀವ ತಗೋರಿವ, ನನಗೇನು ಬ್ಯಾಡ ಅಂತ ಹೇಳಿ ಕೊಟ್ಟು ಹೊಂಟ ಬಿಟ್ಟ ಮನಿ.
ಆ ಅಲ್ಲಲ್ಲಿ ಮನಿನೂ ಕೊಟ್ಟು ನಿಮ್ಮ ಅಣ್ಣ? ಅಲ್ಲ, ನೀ ನನ್ನ ಮುಂದೆ ಬರೀ ಹೊಲ ಮಾತ್ರ ಇಸ್ಕೋತೀನಿ ಅಂತಂದಿದ್ದಿ, ಮನಿನೂ ಇಸ್ಕೊಂಡ್ಬಿಟ್ರೆ ನೀವು ಅಕ್ಕ ತಂಗಿ ಕೂಡಿ?
ಹ್ಞೂ ಮತ್ತ ಅಲ್ಲ, ಯಾಕೆ ಬಿಡಬೇಕು ಮನಿನು? ನಮ್ಮವ್ವ ಬಹಳ ಮಾತಾಡಕತ್ಲಾ, ಮತ್ತೆ ಅದಕ್ಕೆ ನಾ ಏನ್ ಬಿಡ್ಲಿಲ್ಲ. ಮನ್ಯಾಗೂ ನಮ್ಮ ಪಾಲ ಬೇಕು, ನಮ್ಗೇನ್ ಮನೆಯಲ್ಲಿ ಇರಕ ಬೇಕಂದ್ರೆ ಬೇಕನ್ನ. ಮತ್ತೆ ಆಯ್ತು, ನಮ್ಮ ಅಣ್ಣ ಬೇಡ ಬೇಡವಾ ನೀವ ತಗೋರಿ ಠೇಕಿಸಿಂದ ಕೊಟ್ಟು ಹೊಂಟು ಬಿಟ್ಟ ಕಡೆ ಎಲ್ಲ ಕೊಟ್ಟ ಹೊಂಟು ಹೋದ್ ನೋಡು. ಅದಕ್ಕೆ ಬೇಡ ಎಮ್ಮಿ ಕೊಟ್ಟಿವಿ. ಮತ್ತೆ ಆಕಿ ತವ್ರ ಮನೇಲಿ ತಂದಿಲ್ಲ ನಮ್ಮ ಮೊಯ್ನಿ, ಅದಕ್ಕೆ ನೀವು ಎರಡು ಎಮ್ಮಿ ಕೊಟ್ಟಿವಿ, ಅದು ಸಾಮಾನು ಕೊಟ್ಟಿವಿ, ಆತು ಮತ್ತೇನು ಕೊಟ್ಟಿಲ್ಲ. ಅದಕ್ಕೆ ಅದು ಮನಿ ಮಾರೋದೈತಿ. ಹಾಂ, ಮತ್ತೆ ನೋಡ್ರಿ, ಯಾರನ್ನ ತಗೊಂಡಿದ್ರಂದ್ರ ಅದನ್ನ ಮಾರ್ಬಿಡೋಣಂತ. ಮಾರ್ಕಿಸಿದ್ರ ಆ ರಾಜಿಗೆ ರೊಕ್ಕ ಕೊಡೋಣ, ನಾವೇ ತಗೊಳ್ಳೋಣಂತ ರೊಕ್ಕ.
ಏ ಹೌದನ? ಆತ ತಗೋ, ಹಂಗ ಮಾಡ್ನಂತ ಬೇಷ್ ಮಾಡಿ ನೋಡು. ಹ್ಞೂ, ಮತ್ತೆ ರೊಕ್ಕ ಹಾಕ ಇನ್ನೊಂದು ದಿವ್ಸ ನಮಗ, ಮತ್ತೆ ಇನ್ನೊಂದು ಅಂತಸ್ತು ಜಾಸ್ತಿ ಕಟ್ಟಕ್ಕೆ ತಗೋ ಮತ್ತೆ. ಅಲ್ಲ ಮತ್ತೆ ರಾಜವನ್ ಮನೆಗೆ ಏನು ಅಂದಿಲ್ಲ ಮತ್ತೆ ಆಸ್ತಿ ತೊಗೊಂಡಿದ್ದಕ್ಕೆ?
ಅಯ್ಯ ಏನಂದ್ರೆ ಏನು ಬಿಟ್ಟಾರ ಹಂಗೇನು ಗೊತ್ತು ಬಿಡ. ಆಕಿನ್ ತೊಗೊಂಡು ನಾ ಏನು ಮಾಡಲಿ? ಅದಕ್ಕೆ ಆಕಿ ಹೋಗ್ಯಾಳ. ಮತ್ತೆ ನೋಡಮ್ಮ, ಆಮ್ಯಾಗ ಫೋನ್ ಹಚ್ಚಿ ಕೇಳ್ತೀನಿ ಅಂತ.
ಅಂದಂಗ ಈಗ ಮನಿ ಮಾರೋದು ಯಾರ ಮುಂದೆ ಹೇಳಕ್ ಹೋಗ್ಬೇಡ, ನಮ್ಮ ರಾಜ ಮುಂದೆ ಹೇಳಕ್ ಹೋಗ್ಬೇಡ ನೀ. ಮತ್ತಕ್ಕೆ ಫೋನ್ ಹಚ್ಚಿ ಯಾಕ್ರಿ ಮಮ್ಮರ ಏನ್ರಿ ಮಮ್ಮರ ಅಂತ ಕೇಳ್ಕೋತಕ್ಕೆ ಮನಿ ಮಾರ್ತಾರೇನೋ ಹಂಗೆ ಕೇಳ್ತಾಳ. ಮಾರ್ತೀನವ ಅಂತ ಹೇಳಿ ರಟ್ಟ ಏನು ಏನು ಹೇಳಕ್ ಹೋಗ್ಬೇಡ, ರೆಟ್ಟಕ್ಕೆ ಮಾರಿ ಅಂತ ಹೇಳಿ ನಾವು ಒಂದಿಷ್ಟು ಜಾಸ್ತಿ ರೊಕ್ಕ ತಗೊಳಮು, ಆಕೆ ಒಂದಿಷ್ಟು ಕಡಿಮೆ ರೊಕ್ಕ ಕೊಡೋಣ ಅಂತ.
ಏ ಅಲ್ಲಲೇ, ನಿಮ್ಮ ಅಣ್ಣ ನಿಮ್ಮ ಅವ್ವ ಹಂಗೆ ಮಾಡಿ ಅಂದ್ರೆ ನಿಮ್ಮ ತಂಗಿಗೂ ಹಂಗೆ ಮಾಡ್ತೇನು? ಹೋಲ್ ಬಿಡು, ಆಕಿಗಾರ ಕರೆಕ್ಟಾಗಿ ಕೊಟ್ಬಿಡೋಣಂತ.
ಯಾಕ ಅಲ್ಲ, ಕಷ್ಟಪಟ್ಟು ಹುಡುಕಿ ಗಿರಾಕಿ ಹುಡುಕಿ ಮಾರೋರ್ ನಾವು, ಆಕಿ ಅನಾಮತ್ ಅಳ್ಳಾಡ್ಸ್ಕೊತ ಬಂದ್ ಕಿಶಿಂದ್ರ ರೊಕ್ಕ ತಗೊಂಡ್ ಹೋಗಕ್ಕೇನು? ಏನ್ ಬೇಕಾಗಿಲ್ಲ. ಅಲ್ಲ, ಮಾರಿದ್ದು ಕೂಲಿ ಬೇಡ ನಮಗ, ಅದಕ್ಕ ಕಡಿಮೆ ಕೊಡೋಣಂತ. ನೀವು ಎಟ್ಟಕ್ ಮಾರ್ತೀರಿ? ಒಂದ್ 2-3 ಲಕ್ಷ ಕಡಿಮೆನ ಹೇಳ್ರಿ. ಆ 2-3 ಲಕ್ಷ ನಮ್ಗೆ ಆಕ್ಕವ. ಆಕೇನ್ ಅಲ್ಲೇನ್ ಹೋಗಿ ಯಾರಿಗೆ ಕೇಳಲ್ಲ ಹೇಳಲ್ಲ, ಆಕೇನ್ ಆಕಿನ ಗಂಡೇನ್ ಬಂದು ಕೇಳಲ್ಲ ಇಲ್ಲೇನು. ಏನ್ರಿ ಹೇಳತ್ತು ತಿಳ್ಕೊರೊಂದ್ ಜರ. ಈಗ ಹೇಳ್ತೀನಿ ಮತ್ ನಾ.
ಆತ ಆತ್ ತಗೋರ್ಬವ್ವ. ಹ್ಞೂ, ಮತ್ತೆ ನೀ ಹೆಂಗೆ ಹೇಳ್ತಿ ಹಂಗ. ಹ್ಞೂ.
ಯವ್ವ, ಯಾರ ಮನೆ ಮಾರ್ತೀವಿ ಯವ್ವ?
ಏ ಹಲ್ಕಟ್ಟನ್ ಬೇಡ, ನೀ ಇಲ್ಲ ನಿಂತೇನು? ಹೋಗೇನು ಹೊರಗೆ ಹೋಗಿ ನೀನು. ಅಲ್ಲಲ್ಲ, ನಿನಗೆ ಎದಕ್ ಬೇಕು? ದೊಡ್ಡವ್ರ ಮಾತಿನಾಗ ನೀ ಯಾಕೆ ಬರ್ತೀವಿ? ನಡಿ ಹೊರಗೆ ಹೋಗಿ ಆಟಾಡ್ಕೊ ಹೋಗು. ಅಲ್ಲಿ ಹೊರಗೆ ತಿನ್ನಕ್ ತಂದಿಟ್ಟಿ ನೋಡು, ಮೈಸೂರು ಪಾಕ್ ತಂದಿಟ್ಟಿ ನೋಡು, ತಗೊಂಡ್ ಕಿಶಿಂದ್ರ ಹೋಗು.
ಮೈಸೂರ್ ಪಾಕ್ ಯಾವ? ಆತ್ ತಗೋ, ಹೋಗ್ತೀನಿ.
ಏ ಅವ್ವ ತಾಯಿ, ನಾನು ನೋಡೇ ನೋಡಿದು ಇಲ್ಲೇ ನಿಂತದ. ಅಲ್ಲೋ ಯಾರಿಗಾರ ಹೋಗಿ ಹೇಳಿದ್ರೆ ಹೇಳವ್ನೇ ನೀವೇನು ಬದ್ಮಾಸ್, ಮರೆಸಿ ಬಿಡ್ಬೇಕು ನೀ ಹೆಂಗಾರ ಮಾಡ್ಕಿಸಿಂದ್ರ.
ಏ ಇಲ್ಲ ಬಿಡು, ಅವ್ನಿಗೇನು ಗೊತ್ತಾಕತಿ? ಹ್ಞೂ, ಅವೆಲ್ಲ ಸಣ್ಣವನವನ, ಅವನಿಗೇನು ತಿಳಿಯಲ್ಲ. ಆತ್ ತಗೊಂಡ್ರ ಮತ್ತೆ ನಾವ್ ಯಾವಾಗ ಶುರು ಮಾಡೋಣ ಮನೆ ಕಟ್ಟೋದು?
ಅಯ್ಯ ಶುರು ಮಾಡಕ್ಕೆ ಏನೈತಿ, ಎಲ್ಲ ನಮ್ಮಲ್ಲ ರೊಕ್ಕ ಇಲ್ಲ, ನಮ್ಮ ರೊಕ್ಕ ಎಲ್ಲವ. ಇದೇನು ಹೊಲ ಮಾರೋದೇನ್ ಬೇಡ, ಹೊಲ ಹಂಗೆ ಇರ್ಲಕ ಮುಂದೆ ಬರ್ತೈತಿ ಮಗನಿಗೆ. ಮನಿ ಇಟ್ಟು ಮಾರಿ ಬಿಡಮಂತ, ಅವು ಬಡ್ಡಿ ಹಂಗೆ ಕೊಡೋಣಂತ. ಈಗೇನು ಬಡ್ಡಿ ರೊಕ್ಕ ಮನಾರವಲ್ಲ, ಕಟ್ಟಕ್ ಶುರು ಮಾಡಿಸ್ರಿ ಮತ್ತೆ ಲಗುನ್ ಲಗುನು. ಎಷ್ಟು ದಿನ ಇದಪ್ಪು ಕಾಲ್ ಮನ್ಯಾಗ ಇರೋದು ನನಗರ ಈ ಒಲೆಗ್ ಮಾಡಿ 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 ಸಾಕಾಗೈತಿ. ಚಂದಾಗಿ ಮನಿ ಕಟ್ಸಿ ಗ್ಯಾಸ್ ಗೀಸ್ ತಂದು ಅಗ್ದಿ ಹೆಂಗೆ ಕಟ್ಟಿಸ್ಬೇಕಂದ್ರೆ ನನ್ನ ಮನಿ ನೋಡಿದವ್ರು ಉರ್ಕೊಂಡು ಉರ್ಕೊಂಡು ಸಾಯ್ಬೇಕು ಮತ್ತೆ. ಹಂಗೆ ಕಟ್ಟಿಸ್ಬೇಕು ನೋಡ್ರಿ ಮತ್ತೆ ಹೇಳ್ತೀನಿ ನಾನು. ಲಗುನ್ ಲಗುನ್ ಕಟ್ಸ್ರಿ, ಎಲ್ಲ ಸುಮ್ಮ ಗುತ್ತಿಗೆ ಕೊಟ್ಟು ಬಿಡ್ರಿ. ಸುಮ್ಮನೆ ಮುಂದೆ ನಿಂತು ಮಾಡಿ ಕಟ್ಸೋದು ಬಿಡ್ಸೋದು ಆಗಂಗಿಲ್ಲ ನಮ್ಮ ಕೈಲಿ.
ಆತು ಅವ ಆತು ಅವ, ನೀ ಹೆಂಗೆ ಹೇಳ್ತಿದ್ದೆ ಹಂಗೆ. ಅಲ್ಲ, ನೀ ಮಾರಾಣಿ ಹೇಳ್ದಂಗೆ ಕೇಳ್ಬೇಕಟ್ಟ, ನಾನು ಕೇಳ್ತೀನಿ ತಗೋ.
ಅಂದಂಗ ಮತ್ತೆ ನಿಮ್ಮ ಮನೆಯವ್ರಿಗೆ ಹೇಳಿರ ಮನಿ ಕಟ್ಸ್ತೀವತ್ತ ಏನಾರ?
ಏ ಇಲ್ವ ಇಲ್ವ, ನಾ ಯಾರಿಗೂ ಹೇಳಿಲ್ವ ಇವ.
ಹ್ಞೂ ಅದ ಅಂದೆ ಮತ್ತೆ, ಇಲ್ಲಾಂದ್ರೆ ಮತ್ತೆ ಎಲ್ಲರೂ ಬಂದು ಇಲ್ಲೇ ಇಳಿ ಬಿಡಂಗಾರ. ನಿಮ್ಮವ್ವ ನಿಮ್ಮ ತಂಗಿ ಹೊಸ ಮಂದಿ ಕೂಡ್ಕಿಸಿಂದ್ರು ಏನು ಹೇಳೋದು ಜರತ್ತಿಲ್ಲ, ಏನು ಹೇಳಕ್ ಹೋಗ್ಬೇಡ್ರಿ ಅವ್ರಿಗೇನು. ಹಂಗೆ ಜರ ನೀವು ಒಂದಿಟ್ಟು ಬಟ್ಟೆ ಚಂದಾಗಿ ಹಾಕೊಳ್ಳೋ ಕಲೀರಿ. ಅಲ್ಲ ಏನ್ ಕಡಿಮೆ ಆಗೈತಿ ನಮಗ? ಅವಾಗ ರೊಕ್ಕ ಇದ್ದಿದ್ದಿಲ್ಲ ಹಂಗ ಹಾಕೋತಿರಿ, ಈಗ ರೊಕ್ಕ ಇಲ್ಲ ಮನಾರ. ಜರ ಚಂದನ ಅರ್ಬಿ ತೊಗೊಂಕಿಸಿಂದ ಹಾಕೋರಿ, ಅದ್ ನೋಡಿದ್ರೆ ಏನಂತಾರ ನಿಮಗ?
ಏ ಇವಕ್ಕೆ ಏನಾಗ ಅರ್ಬಿಗೆ ಅರ್ಬಿ ಚಂದಿಲ್ಲನ?
ಅಯ್ಯ ನಿಮ್ಗ ಬಾ ಕಮ್ಮಗವ. ಅಲ್ಲ ಅದೇ ಲುಂಗಿ ಉಟ್ಕೊಂಡ್ ಕಿಸಿಂದ್ರ ಯಾವತ್ತು ನೋಡಿದ್ರು ಅಬ್ಬೆ ಚೋಗಿರ್ ಲುಂಗಿ, ಜರ ಚಂದಾಗಿ ಪ್ಯಾಂಟ್ ಶರ್ಟ್ ಹಾಕೋರಿ. ಅಲ್ಲ ಎಲ್ಲರೂ ನನಗ ಅಂತಾರ, ಗಿರಿಜವ್ವ ನೀ ನೋಡಿದ್ರೆ ಎಷ್ಟು ಸೋಗ್ ಮಾಡ್ತಿ, ನಿನಗ ನೋಡಿದ್ರೆ ಎಂತ ಬಟ್ಟೆ ಹಾಕೋತಾನ ಅಯ್ಯೋ ಅಂತ ಅಂತಾರ. ನನಗನಗಿಲ್ಲನು ಅಟ್ಟೆಲ್ಲ ಬಡ್ಡಿ ವ್ಯವಹಾರ ಮಾಡ್ತೀರಿ, ಜರ ಚಂದಾಗಿ ಅರ್ಬಿ ಹಾಕೋರಿ. ಏನ್ ಅರ್ಬಿ ಹಾಕೋತೀರಿ ಏನೋ ನಿಮಗಾರ ಎಂತ ತಿಳಿತೈತೆ ನೋಡು.
ಆತಾತು ಅಲ್ವಾ, ಆತಾತು. ಇದು ಮನೆಗೆ ನೀ ಕಟ್ಟೋದು ಆಲಿ ಒಂದಿಟ್ಟು ಹಾಕೋತೀನಂತ.
ಹ್ಞೂ ಆತು ಹೇಳ್ರಿ. ಮತ್ತೆ ಹೋಗ್ರಿ, ಹೋಗಿಸಿಂದ್ರ ಮತ್ತೆ ಅದೇನು ಗುತ್ತಿಗೆ ಕೊಡೋದು ಮಾಡೋದು ಮಾಡ್ರಿ. ಲಗುನ್ ಲಗುನ್ ಕಟ್ಸಿ ನೋಡ್ರಪ್ಪ, ಇನ್ನೊಂದು 3 ತಿಂಗಳದಾಗ ಆಗ್ಬಿಡ್ಬೇಕು ಕಡಿ. ಹಂಗೆ ಆಳುಗಳು ಜಾಸ್ತಿ ಜಾಸ್ತಿ ತೊಗೊಂಡ್ ಕಿಸಿಂದ್ರ ಕಟ್ಸಿಬಿಟ್ರೆ ಕಡಿ.
ಏ ಇಲ್ಲಲೇ, ನಾ ಒಂದು ವಿಚಾರ ಮಾಡೋದಿದೆ ಅದ. ಮತ್ತು ಅದು ಒಬ್ಬ ಇವ ನಾವು ಅಜ್ಜಿ ಒಣಗ ನೋಡುವ, ಅವನ ಹೆಸರು ಏನೈತಿ ನನಗೆ ಬರಲಾಗೈತಿ. ಹೊಸ ಮನೆ ಕಟ್ಸ್ಯಾನ ನೋಡುವ, ಅವ ಏನೋ ಮನಿ ಮಾರಕಿಟ್ಟನಂತ, ಮನಿ ಮಾತ್ರ ಅಗ್ದಿ ಭಾರಿ ಕಟ್ಸ್ಯಾನಂತ, ಎಲ್ಲ ಸಿಟಿಯನ್ ಸಿಸ್ಟಮ ಕಟ್ಸ್ಯಾನಂತ. ಆದ್ರೆ ಅವ ಏನೋ ಪಾರಿಂಗ್ ಹೋತಾನಂತ, ಅದಕ್ಕೆ ಮನಿ ಮಾರ್ತೀನಿ ಅನ್ನಕತ್ತಾನಂತ. ಮತ್ತು ಸುಮ್ಮ ಅದ ಮನಿನ ತೊಗೊಳೋಣ ಏನಂತ ಅನ್ನಕತ್ತೀನ.
ಯಾರು ಆಚೆ ಕಡೆ ಆ ಗುಂಡಪ್ಪನ ಮಗನ? ಅವ ನವೀನ ನವೀನ ಅವ. ಅದೆಲ್ಲ ನಾನು ಕೇಳೀನಿ, ಮನೆಯೆಲ್ಲ ಭಾರಿ ಕಟ್ಟಾನ ತಂದರವ. ಮತ್ತವ ಎಟ್ ಹೇಳ್ತಾನೆ ರೊಕ್ಕ ಯಾರಿಗೆ ಗೊತ್ತೈತ್ರಿ? ಅಲ್ಲ, ಊರು ತುಟ್ಟಿ ಹೇಳಿದಂದ್ರೆ ಏನು ಮಾಡ್ತೀರಿ ಮತ್ತ?
ಏ ಇಲ್ಲಿ ಹೇಳು, ತುಟ್ಟಿ ಹೇಳಲ್ಲತ್ತ. ಅವನಿಗೇನೋ ಅರ್ಜೆಂಟ್ ಐತೈತಿ, ಅವ ಏನೋ ಫಾರಿನ್ಯಾಗ ಬರೋ ನೌಕರಿ ಬಂದೈತ, ಅದಕ್ಕೆ ಅಲ್ಲೇ ಹೋಗಿ ಅಲ್ಲೇ ಇರವಂತ ಅವೇನ. ಹ್ಞೂ, ಅದಕ್ಕೆ ಮುಂದೆ ಮದುವೆ ಆದ್ರೂ ಅಲ್ಲೇ ಇರವಂತ, ಮಕ್ಕಳನ್ನು ಅಲ್ಲೇ ಹುಡ್ಬೇಕಂತ ಅವನೇನ, ಅದಕ್ಕೆ ಅವ ಅಲ್ಲೇ ಇರ್ತಾನಂತ. ಮತ್ತು ಅದಕ್ಕೆ ಕೊಡ್ರಿ, ಕೊಡ್ತೀನಿ ಮಾಡ್ತೀನಿ ಅಂದನಂತ. ಅಷ್ಟು ರೊಕ್ಕ ಒಮ್ಮೆ ಕೊಟ್ರೆ ಲಗುನ ಇದು ಮಾಡ್ತಾರಂತ ಅನ್ನಕತ್ತಾರ. ಅದಕ್ಕೆ ಮತ್ತೆ ಹೆಂಗೆ ಮಾಡೋದು?
ಅಯ್ಯ ಹೌದಾ? ಮತ್ತೆ ಕೇಳಿ ನೋಡ್ರಲ್ಲ, ಅದ್ರಾಗ ಏನೈತಿ? ಹ್ಞೂ, ಮತ್ತೆ ನಮ್ಮ ಇದಕ್ಕೆ ಸಿಕ್ತು ಪಡ್ತಾಕ್ ಬಿತ್ತಂದ್ರೆ ತಗೊಂಡ್ ಬಿಡೋಣಂತ. ಕಟ್ಸೋದು ಪಿಡ್ಸೋದು ಊರೇ ಕಿರಿಕಿರಿ. ಹ್ಞೂ, ಕಿರಿಕಿರಿ ಇರಂಗಿಲ್ಲಲ್ಲ. ಹೆಂಗೂ ಅವನು ಮನ ಚಂದ ಕಟ್ಸ್ಯಾನ, ಮನಿ ಮುಂದಿಂತ ಕಟ್ಸ್ಯಾನ, ಚಲೋ ಇರ್ತೈತಿ ಮತ್ತೆ.
ಆತು, ನಾ ಮಾತಾಡ್ತೀನಿ, ದುಂಡಪ್ಪ ಸೌಕರ್ನ ಜೊತೆ ಮಾತಾಡ್ತೀನಿ. ಮಾತಾಡಿ ಶಿಶಿಂದ್ರ ಏನಂತ ಕೇಳ್ಕೊಂಬಂತ ಹೇಳ್ತೀನಿ ನಿನಗೆ.
ಆತಾತು, ಮತ್ತೆ ಒಮ್ಮ ನೀನ ಇದು ಮಾಡಕ್ ಹೋಗ್ಬೇಡ. ಏನು ರೇಟ್ ಗೀಟು ಮೊದಲು ಬಂದು ಹೇಳೋಣ ಒಂದಿಟ್ಟು. ಹ್ಞೂ, ನಾವು ನೋಡ ಮತ್ತೆ ನಾನು ಕೇಳ್ತೀನಿ ನಾಲ್ಕು ಮಂದಿ ಹೆಂಗಸರ್ ಬೈಲೆ, ಹೆಂಗಸರ್ ಬೈಲೆ ಅಂದ್ರೆ ಕರೆಕ್ಟ್ ಬರ್ತೈತಿ. ಕೇಳ್ಕೊಂಬರ್ತೀನಿ, ನೀನು ಕೇಳು, ಆಮೇಲೆ ನೋಡ್ಕೇಶಿಂದ್ರ ಮಾತಾಡಿ ಇದು ಮಾಡಮಂತ. ನಡ್ಬರ್ಕ ಯಾರಿಗೂ ತರಕ್ ಹೋಗ್ಬೇಡ, ನೀನ ಡೈರೆಕ್ಟ್ ಹೋಗಿ ಹೋಗಿ ಮಾತಾಡಕತ್ತಿ ಅತ್ತ, ನಾವ ಹೋಗಮಂತ. ಹ್ಞೂ, ಸುಮ್ಮನೆ ನಡ್ಬರ್ಕ ರೊಕ್ಕ ತಿನ್ನೋರು ಭಾಳ ಮಂದಿ ಇರ್ತಾರೆ ಇವತ್ತು ನಾಳೆ, ಅದಕ್ಕೆ.
ಹೌದು ಬಿಡುವ, ನಿನ್ನಂಗೆ ನಿನ್ನ ಹೆಂಗೆ ನಿಮ್ಮ ತಂಗಿ ರೊಕ್ಕ ತಿನ್ಬೇಕನ್ನಾಗತ್ತಿಲ್ಲ ಹಂಗ.
ಏನಾರ ಅಂದ್ರೇನ?
ಏ ಏನಿಲ್ವಾ ಏನಿಲ್ವಾ, ನೀ ಹೇಳೋದು ಭಾಳ ಖರೀತಿ ವೈ ರಾಜ ಗಿರ್ಜವ. ಹ್ಞೂ, ನೀ ಹೇಳೋದು ಭಾಳ ಖರೀತಿ ಹಂಗ. ಮತ್ತೆ ಇವತ್ತಿನ ಮಂದಿ ಚಲೋ ಇಲ್ಲ ಮಂದಿ, ನಡ್ಬರ್ಕ ಹಾಕಿಸಿದ್ರೆ ರೊಕ್ಕ ತಿನ್ನೋರು ಭಾಳ ಮಂದಿರ. ಅದಕ್ಕೆ ನಮಗೆ ಹೋಗಿ ಮಾತಾಡೋಣ ತಗೋ. ಹಾಂ, ಮತ್ತೆ ಬರಲ್ಲ, ಮತ್ತೆ ಹೋಗಿ ಬರಲ್ಲ.
ಹಾಂ, ಆತ್ ತಗೋ, ಹೋಗ್ಬಾ. ಲಗುನ್ ಬಾ ನೋಡು ಮತ್ತೆ, ನೀ ಆ ಕಡೆ ಹೋಗ್ಬೇಡ. ಹ್ಞೂ, ಅನ್ನ ಮಾಡೀನಿ, ಆಯ್ತು, ಇನ್ನೇನು ಒಂದಿಟ್ಟು ಸಾರು ಮಾಡ್ತೀನಿ, ಜಲ್ದಿ ಉಂಡಿಕೇಶಿಂದ್ರ ಮಕ್ಕಳ ಮತ್ತೆ ತಡ ಆಕತಿ.
ಆತಾತ್ ತಗೋ.
ಏ ತಾಯಿ, ಈ ಕಟ್ಗೆ ಒಲ್ಯಾಗ ಅಡ್ಗೆ ಮಾಡಿ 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 ಸಾಕಾಗಿ ಹೋಗೈತಿ. ಯಾವಾಗಾರ ಗ್ಯಾಸಿನ ಮ್ಯಾಗ ಅಡ್ಗೆ ಮಾಡ್ತೀನಿ ಅನ್ಸ್ಬಿಟ್ಟದ ನನಗರ. ಸಾಕು ಸಾಕಾಗೈತಿ ಯವ್ವ ತಾಯಿ. ಅತ್ತಿಯರು ಎಡತನ ಆಯ್ತು, ಹೋಗಿ ಬರ್ತೀನಿ ಅಂದ್ರೆ ಇನ್ನೂ ಬರಲಿಲ್ಲ. ಅನ್ನ ಬೇರೆ ಮಾಡೀನಿ, ಊಟಕ್ಕೆ ಬರ್ತಾರ ಏನು ಮಾಡ್ತಾರ? ಏನು ಎಲ್ಲಿಗೆ ಹೋದ್ರೆ ಏನು ಮಾಡಿದ್ರ? ಇವರ ಬಂದಿಲ್ಲೇನಾ? ಏನು ಮಾಡೋದು ತಾಯಿ? ಸುನೀತಾ ಅವರ ಕಳಿಸಿ ನೋಡ್ಕೊಂಬತ್ತ ಹೇಳ್ಕಿಸಿಂದ್ರ. ಸರು ಸರು, ಏನು ಮಾಡಕತ್ತೀಯ? ಅಡುಗೆ ಮನೆಗತ್ತೇನು? ಬಾ ಒಂದಿಟ ಇಲ್ಲಿ, ಕೆಲಸ ಐತಿ. ಅಯ್ಯ, ಅತ್ತಿನ ಬಂದ್ರ, ಅತ್ತಿನ ಸದ್ರಾಗ. ಅತ್ತಿ ಬರ್ತೀನಿ ತಡೀರಿ, ಅನ್ನೋದು ಗುಂಡಿ ಇಸ್ಕೇಶಂದ್ರ ಬರ್ತೀನಿ ತಡ್ರಿ. ಅಯ್ಯ, ಅನ್ನ ಮಾಡ್ದೆನ? ಆತು, ಬೇಷ್ ಆಯ್ತು ತಗೋ. ಮುಂಜಾನೆ ಹಿಡ್ದು ಊಟನೂ ಮಾಡಿದ್ದಿಲ್ಲ, ಶಂಕ್ರನು ಬರ್ತಾನ, ಊಟ ಕೊಡಕತ್ತಿ ತಗೋ. ಹ್ಞೂ, ಅಂದಂಗ ಸರು, ನಾಳೆ ನಾನು ಒಂದಿಟ್ಟು ಹೊಲಕ್ಕೆ ಹೊಕ್ಕಿನ. ಮತ್ತು ಹೊಲಕ್ಕೆ ಹೊಕ್ಕಿರಿ ಅತ್ತಿ? ಅಲ್ರಿ, ಯಾವ ಹೊಲಕ್ಕೆ ಹೊಕ್ಕಿರತ್ತಿ? ಅಯ್ಯ, ಅದ ನಾನೇನ ಆಚೆ ಕಡೆ ಮನೆ ಸುಬ್ಬವಳಲ್ಲ, ಸುಬ್ಬ ಕೇಳಿದ, ಆಕಿ ಇದಕ್ಕೆ ಸದಿ ತೆಗಿಲಕ್ಕ ಕೂಲಿ ಹೊಕ್ಕಳತ್ತ, ಅದಕ್ಕೆ ನಾನು ಬರ್ತೀನಿ, ನನಗೂ ಒಂದಿಟ್ಟು ಕರ್ಕೊಂಡು ಹೋರೆ ತಂದಿನಿ. ಧೂಳವನಲ್ಲೂ ಕನ ಸುದಿ ಹೊಂಟಾರತ್ತವ್ರು, ಅದಕ್ಕೆ ಬಾರ ಅಂತಂದಾಳ, ಹೊಕ್ಕೀನಿ. ಹಾಂ, ಅಲ್ರಿ ಅತ್ತಿ, ನೀವು ಕೂಲಿಗೆ ಹೋಗೋದ್ರಿ ಅತ್ತಿ? ಇಷ್ಟು ದಿನ ಬಿಟ್ಟು ಇವಾಗ ಕೂಲಿಗೆ ಹೋದ್ರ ಹೆಂಗ್ರಿ ಅತ್ತಿ? ಬ್ಯಾಡ್ ಬಿಡ್ರಿ ಅತ್ತಿ, ನಾ ಹೊಕ್ಕಿನ ತಗೋರಿ. ಅಯ್ಯ, ನಮ್ಮ ಸುಮ್ ಕುಂದ್ರು. ಅಲ್ಲ, ನಿನಗೆ ಎಲ್ಲಿ ಬರ್ತೈತಿ ಹೊಲ್ದಂಗೆ ಕೆಲಸ ಮಾಡಕ? ನಿನಗೆ ಹೊಲ್ದಂಗೆ ಕೆಲಸ ಮಾಡಕ್ಕೆ ಬರಂಗಿಲ್ಲ ಏನಿಲ್ಲ. ನಾ ಆದ್ರೆ ನಮ್ಮ ಹೊಲ್ದಾಗ ಮಾಡಿ ಮಾಡಿ ರೂಢ ಐತೆ, ಮತ್ತು ನಾನು ಹೊಕ್ಕಿನಂತ ಹೇಳಿನ ಆಕಿಗೆ. ನಾಳೆ ಬರ್ತೀನಿ ತಗೋರ್ವ ಅಂತ ಹೇಳಿನಿ. ಅದಕ್ಕೆ ಒಂದಿಟ್ಟು ಮೇವನು ಕೊಡ್ಬೇಕು ನೋಡುವ ಅಂತ ಹೇಳಿನಿ. ಮತ್ತು ಎಮ್ಮೆಗಳಿಗೆ ಬಿ ಬೇಕಲ್ವಾ ಮೇವ? ಅಲ್ಲೇ ಒಯ್ತೀನಿ, ಎಮ್ಮೆಗಳ್ನು ಅಲ್ಲೇ ಒಯ್ತೀನಿ ಅಂತ ಅನ್ಕ ಬೇಕಾದ್ರೆ ಕಟ್ಟಿ ಕಟ್ಟಿ ಹಾಕಿ ಕಿಶಿಂದ್ರ ಒಂದಿಟ್ಟು ಹಂಗೆ ಬರುವಾಗ ಮೇವು ಮಾಡ್ಕೊಂಡು ಕಿಶಿಂದ್ರ ಬರ್ತೀನಿ. ಹಾಂ, ಅದಕ್ಕೆ ನಾ ಹೊಕ್ಕಿನಿ. ಮತ್ತು ನೀ ಶಂಕರುಗೇನು ಹೇಳಕ್ ಹೋಗ್ಬೇಡ.
ಅಲ್ರಿ ಅತ್ತಿ, ಆರಾಮಾಗಿ ಕುಂತು ಉಣ ಟೈಮ್ನಾಗ ನೀವೇನಾದಂದ್ರೆ ಕೂಲಿಗೆ ಹೋಗೋದು ಬಂತಲ್ರಿ ಅತ್ತಿಯಪ್ಪ. ಅಲ್ರಿ, ನಿಮಗೆ ಗೊತ್ತಾಯ್ತಂದ್ರೆ ಅವರು ತ್ರಾಸ ಮಾಡ್ಕೋತಾರ್ರಿ. ಬ್ಯಾಡ್ರಿ ಅತ್ತಿ, ನಾ ಎಲ್ಲ ಹೊಕ್ಕಿನಂತ ತಗೋರಿ. ಎಷ್ಟು ದಿನ ಅಂತ ನಾನು ಮನೆ ಕುಂದ್ರದು ಹೇಳ್ರಿ. ನನಗೂ ಒಂದಿಟ್ಟು ರೂಢಿ ಆಕತ್ರಿ, ನಾನು ಹೊಕ್ಕಿನಂತ, ನೀವು ಮನೆ ಮುಂದೆ ಇರಾಕತ್ತೀರ ತಗೋರಿ. ಅಯ್ಯ ನಮ್ಮವ್ವ ಬಿಡು, ಅದಕ್ಕೆಲ್ಲ ಯಾಕೆ ಅಳ್ತೀಯ ಹುಚ್ಚಿ? ಅಲ್ಲ, ಕಷ್ಟ ಬರ್ಲಾರ್ದ ಮನುಷ್ಯ ಬರ್ಲಾರ್ದ ಮತ್ತೆ ಯಾರಿಗೆ ಬರ್ತೈತಿ? ಏನ್ ನಾ ಏನು ಹೊಲ್ದಾಗಿನ ಕೆಲಸ ಮಾಡಿಲ್ಲನ? ಮನಾರ ನಮ್ಮ ಹೊಲ್ದಾಗ ಕೆಲಸ ಮಾಡ್ದಕ್ಕಿನೇ ಅದೀನಿ, ಈಗ ಮಂದಿ ಹೊಲ್ದಾಗ ಮಾಡ್ತೀನವ ಅಟ್ಟ. ಮತ್ತೆ ಜೀವನ ನಡಿಬೇಕಲ್ವಾ ಸರು? ಹಂಗಂದ್ರೆ ಹೆಂಗ ಎಲ್ಲಾರು ಮನೆ ಕೂತ್ರೆ ಹೆಂಗ್ ನಡಿತೈತಿ? ಅವ ಶಂಕರು ಏನು ಮಂದಿ ಹೊಲಕ್ಕೆ ಕೂಲಿಗೆ ಹೋತಾನ ಹೇಳು? ಅವ ಕೂಲಿಗೆ ಹೋಗಿ ಕೂಲಿ ದುಡಿದ್ರೆ ಚಂದ ಕಾಣ್ತೈತೆ? ಬೇಡ, ಅದಕ್ಕೆ ನಾನು ಹೊಕ್ಕಿನಂತ. ನೀ ಮನ್ಯಾಗ ಒಂದಿಟ್ಟು ಸುಮ್ಮನೆ ಕೆಲಸ ಮಾಡ್ಕೊಂಡು ಇರು. ಇಲ್ರಿ ಅತ್ತಿ, ನಾನು ನಿಮ್ಮೊಬ್ರಿಗೆ ಕಳ್ಸಲ್ರಿ, ನಾನು ಬರ್ತೀನಿ ರೀ ನಿಮ್ಮ ಜೊತೆ, ನನಗೂ ಕರ್ಕೊಂಡು ಹೋಗ್ರಿ. ನಾನು ಒಂದಿಟ್ಟು ಕೆಲಸ ಕಲಿತೀನಂತ್ರಿ. ಅನ್ಕ ಬೇಕಾದ್ರೆ ಅರ್ಧ ಪಗಾರ ಕೊಡ್ಲಕ್ಕವ್ರು, ನಾನು ಒಂದಿಟ್ಟು ಹಳ್ಳು ಕೆಲಸ ಕಲಿತೀನಂತ್ರಿ. ಕಲ್ತ್ ಕಿಶಿಂದ್ರ ಇಬ್ರು ಕೂಡ್ ಕಿಶಿಂದ್ರ ಮಾಡಮಂತ್ರಿ. ಅವ್ರು ಹೋಲಿಕಂದ್ರು ಬಿಡ್ಲಕ್ರಿ, ಅವ್ರಿಗೆ ಹೋಗಂತ ಹೇಳಂಗಿಲ್ರಿ ನಾ ಏನು. ಅದಕ್ಕೆ ನಾವಿಬ್ರು ಹೋಗೋಣಂತ್ರಿ. ಅಲ್ಲ ಹುಚ್ಚಿ, ಇಬ್ರು ಹೋದ್ವಿ ಅಂದ್ರೆ ಅವ್ನಿಗೆ ಗೊತ್ತಾಗಂಗಿಲ್ಲೇನು? ಮತ್ತವ ತ್ರಾಸ ಮಾಡ್ಕೊಳಕ್ ನಿಂದಿರ್ತಾನ, ಅದಕ್ಕೆ ಹೇಳಕತ್ತೀನ. ಹಂಗೇನಿಲ್ ಬಿಡ್ರಿ ಅತ್ತಿ, ನಾ ಹೇಳ್ತೀನಂತ ಅವ್ರಿಗೆ. ಸಂಜೆ ಮಾಡಿ ನಾ ಎಲ್ಲ ತಿಳಿಸ್ಕೇಸಿಂದ್ರ ಹೇಳ್ತೀನಿ. ಎಷ್ಟು ದಿನ ಅಂತ ಹಿಂಗ ಮನೆ ಕೊಡಕಕ್ಕತ್ ಹೇಳ್ರಿ. ಇವತ್ತೆಲ್ಲ ನಾಳೆ ಗೊತ್ತಾಗದಿಲ್ರಿ, ಅದಕ್ಕೆ ನಾ ಹೇಳ್ತೀನಂತ್ರಿ. ನೀವು ನನ್ನ ಕರ್ಕೊಂಡು ಹೋಗ್ರಿ ಅತ್ತಿ, ಇಲ್ಲ ನೀವು ಹೋಗೋದು ಬ್ಯಾಡ ಬಿಡ್ರಿ. ಅಯ್ಯ ಆತು ಅರ್ವ ಆತು, ಹಂಗ ಮಾಡೋಣ ತಗೋ. ಬರಕತ್ತೈತೆ, ನೀನು ಬರಕತ್ತೈತ ಹೇಳ್ತೀನಿ, ಸುಬ್ಬಾಗ ಹೇಳ್ತೀನಂತ, ನೀನು ಬರಕತ್ತಿ. ಅನ್ಕ ಬೇಕಾದ್ರೆ ನಿಂದು ಒಂದೊಂದು ಲೈನ್ಯಾಗ ನಾನು ತೆಗಿತೀನಿ ಅರ್ಧ ಅರ್ಧ ಲೈನ್, ಇಬ್ರು ಬರಕ್ ಹೋಗಮಂತ ತಗೋ. ಹಾಂ ಆತು ರೀ ಅತ್ತಿ. ಅಂದ್ರೂ ನಿಮಗೆ ಈ ವಯಸ್ಸಿನಾಗ ಎಷ್ಟು ತ್ರಾಸ ಅಲ್ಲತ್ತದ್ರಿಪ್ಪ ಅತ್ತಿ, ಯಾಕೆ ನಮ್ಮಿಂದ ನಿಮಗೂ ತ್ರಾಸ ನೋಡ್ರಿ ಅತ್ತಿ. ಅಲ್ಲ ಸರು, ಹುಚ್ಚಿಗಿಚ್ಚಿದ್ಯೇನ ನೀನು? ತ್ರಾಸ ಯಾರು ಯಾರಿಂದ ಅಲ್ಲಕತ್ತೈತಿ? ತ್ರಾಸು ನನ್ನ ಮಕ್ಕಳಿಂದ ಅಲ್ಲಕತ್ತೈತಿ ನಿಮಗ. ಎಂತ ಬಂಗಾರದಂತ ಮಗ ನನ್ನ ಮಗ, ನನ್ನ ಮಗನ ಜೀವನಾನ ಹಾಳು ಮಾಡಿಬಿಟ್ರಿ ನನ್ನ ಎರಡು ಹೆಂಗಸರು. ಅಲ್ಲ, ಒಂದಿಟ್ಟು ಅವನ ಕನಿಕರಿಲ್ಲ, ಅಣ್ಣನ ಕನಿಕರಿಲ್ಲ ಅರ್ದಂಗ ಮಾತಾಡಿ ನನ್ನ ಮಗನ ಕೈಲಿ ಆಸ್ತಿ ಕಸ್ಕೊಂಡ್ಬಿಟ್ರು. ಇವತ್ತ ನನ್ನ ಮಗ ಬ್ಯಾರ ಹೊಲಕ್ಕೆ ಕೂಲಿ ಹೋಗೋದ್ ನೆನೆಸ್ಕೊಂಡ್ರೆ ಹೆಂಗ ಅಲಿಕಿಲ್ಲ ನನ್ನ ಮನಸ್ಸಿಗೆ. ಅಂತ ಮಗ ನಮ್ಮ ಅಣ್ಣ ರಾಜನಾಗಿದ್ನಂತ ಹೇಳಿ ಹೇಳ್ಕೊಂಡು ತಿರುಗಾಡ್ತಿದ್ದರು. ನಮ್ಮ ಅಣ್ಣಗೇನಾದಂದ್ರ ಮಂದಿ ಹೊಲಕ್ಕೆ ಕೂಲಿ ಕಳ್ಸಂಗ್ ಮಾಡಿಬಿಟ್ರು. ಎಂತ ತಂಗಿದವ್ರು ಇದ್ದಿರ್ಬೇಕ ಯವ್ವ ತಾಯಿ. ಮೂರು ನನ್ನ ಹೊಟ್ಟೆಗೆ ಹುಟ್ಟಿದ್ರು ಅವ ಒಬ್ಬ ಹಂಗ, ಇವೆರಡು ಹಿಂಗ ಅದು. ನೀನು ಅವ್ರ ಜೋಡಿ ಅವ್ರು ಮಾಡಿದ್ದಕ್ಕ ನೀನು ತ್ರಾಸ ಪಡೋದಾಗೈತಿ. ತವ್ರ ಮನೆಗೂ ಮನಾರ್ ಕಷ್ಟಪಟ್ಟು ಬಂದಿದಿ, ಇಲ್ಲಿನೂ ಕಷ್ಟನೇ ಐತೆ ನಿನಗ. ಏನ್ ಮಾಡೋದ್ವಾ ಯವ್ವ, ಹಣ ಬರ್ದಾಗಿದ್ದಂಗ ಅನುಭವಿಸ್ಬೇಕು. ನೀ ಏನ್ ತ್ರಾಸ ತಗೊಳಕ್ ಹೋಗ್ಬೇಡ. ಏನು ಆಕೈತಿ, ನಮ್ದು ಜೀವನ ಮುಂದೆ ಚಂದ ಆಕೈತಿ, ನನ್ನ ಮಗಗಿರ ಒಳ್ಳೆ ಗುಣಕರ ಚಲೋ ಆಕೈತಿ, ತಲೆ ಕೆಡಿಸ್ಕೋಬೇಡ. ಏನು ನಡಿ, ಊಟ ಮಾಡು. ಗುಸಂಗ್ರು ಬರ್ತಾನ, ಊಟಕ್ಕೆ ತಯಾರು ಮಾಡು. ಮುಂದೇನು ಆಡಕ ಕರೆಕ ಹೋಗಕ್ ಹೋಗ್ಬೇಡ ನೋಡಿ ಒಟ್ಟ. ಏನು? ಹ್ಞೂ ಆತ್ ತಗೋರಿ ಅತ್ತಿ, ಹಂಗ ಮಾಡ್ತೀನಂತ್ರಿ, ನಾ ಏನಿದು ಮಾಡಂಗಿಲ್ರಿ. ಹ್ಞೂ ಸರಿ ಆತ್ ತಗೋ. ಅಂದ್ರೆ ನಾ ಒಂದಿಟ್ಟ ಹೊರಗೆ ಹೋಗಿ ಬರ್ತೀನಿ ಅಂತ, ನೀ ಎಲ್ಲ ತಯಾರು ಮಾಡಿಡು. ಹಾಂ ಆತ್ರಿ ಅತ್ತಿ. ಯಪ್ಪ ದೇವ್ರ, ಎಲ್ಲ ಕಷ್ಟ ಜಲ್ದಿ ಜಲ್ದಿ ಬಗೆಹರಿದು ನಮ್ಮ ಅತ್ತಿ ಈ ವಯಸ್ಸಿನಾಗ ಆರಾಮಾಗಿರಂಗೆ ಮಾಡಪ್ಪ ಯಪ್ಪ. ಅಟ್ಟ ನಾನು ನಿನಗೆ ಬೇಡ್ಕೊಳ್ಳೋದು, ನಮಗೆ ಎಟ್ಟರ ತ್ರಾಸ ಕೊಡು, ಅತ್ತಿಯರು ಆರಾಮಾಗಿರ್ಲಪ್ಪ ಯಪ್ಪ.